ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯ ಒಳಗೆ Devanolidhana kulave sathkulam ಅನ್ನುವಂತಹ ಪದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದೀವಿ. ಚೆನ್ನಯ್ಯನನ್ನ ಹುಡುಕೊಳ್ತಾ ಬಂದಂತಹ ಕರಿಕಾಲ ಚೋಳ ಯಾವ ರೀತಿಯಾಗಿ ಚನ್ನನನ್ನ ಹರಸ್ತಾ ಬರ್ತಾನೆ, ಅದರ ಹಿನ್ನೆಲೆಯ ಒಳಗೆ ಇರುವಂತಹ ಕರಿಕಾಲ ಚೋಳನ ಭಕ್ತಿಯ ಪರಾಕಾಷ್ಠತೆ ಮತ್ತೆ ತನ್ನ ರಾಜತ್ವವನ್ನ ಮರೆತು ಆತ ಒಬ್ಬ ಭಕ್ತನಿಗೋಸ್ಕರ ಹಪಹಪಿಸುವ, ಹಂಬಲಿಸುವಂತಹ ಅವನ ವ್ಯಕ್ತಿತ್ವವನ್ನ ಈಗಾಗ್ಲೇ ತಿಳ್ಕೊಂಡಿದೀವಿ. ಅದರಿಂದ ಮುಂದುವರಿದ ಭಾಗವಾಗಿ ಇನ್ನೇನನ್ನ ಹರಿಹರ ಕವಿ ಹೇಳಿಕೊರಟಿದ್ದಾನೆ ಅನ್ನುವಂತಹ ವಿಚಾರಗಳನ್ನ ಇವತ್ತಿನ ತರಗತಿಯ ಒಳಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಎನೆ ದೇವ ದೇವನೊಲಿದನ ಕುಲವೇ ಸತ್ಕುಲಂ, ಘನ ಮಹಿಮನೊಲಿದ ಜಾತಿಯ ಜಾತಿ ನಿರ್ಮಲಂ, ಸರ್ವನೊಡನುಂಡ ನಿಮ್ಮಯ ಜಾತಿಗಾಂ ಸರಿಯೆ, ಸರ್ವಜ್ಞ ನಿನ್ನ ಕೆರ್ಪಿಂಗೆನ್ನ ಶಿರ ಸರಿಯೆ, ಬಿಡೆನಯ್ಯ ನಿನ್ನ ಪದಮಂ ಬಿಟ್ಟು ಬಾಳ್ವೆನೆ, ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ, ನಡೆಯಿಮೆಂದಲ್ಲಿ ಗಜಮಸ್ತಕವನೇರಿಸುತೆ, ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತೆ, ನಡೆತಂದು ಮೃಡನಾಲಯದ ಮುಂದೆ ನಿಂದಿರ್ದು ಕಡುನೇಹದಿಂ ಗಜದ ಮಗ್ಗುಲತ್ತಂ ಸಾರ್ದು. ಎನೆ ದೇವ ದೇವನೊಲಿದನ ಕುಲವೇ ಸತ್ಕುಲಂ, ಘನ ಮಹಿಮನೊಲಿದನ ಜಾತಿಯೇ ಜಾತಿ ನಿರ್ಮಲಂ, ಸರ್ವನೊಡನುಂಡ ನಿಮ್ಮಯ್ಯ ಜಾತಿಗೆ ಆಂ ಸರಿಯೇ, ಸರ್ವಜ್ಞ ನಿನ್ನ ಕೆರ್ಪಿಂಗೆ ಎನ್ನ ಶಿರಸರಿಯೇ, ಬಿಡೆನಯ್ಯ ನಿಮ್ಮ ಪದಮಂ ಬಿಟ್ಟು ಬಾಳ್ವೆನೆ, ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ, ನಡೆಯಿಂ ಎಂದಲ್ಲಿ ಗಜಮಸ್ತಕವನ್ ಏರಿಸುತೆ, ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತೆ, ನಡೆತಂದು ಮೃಡನಾಲಯದ ಮುಂದೆ ನಿಂದಿರ್ದು ಕಡುನೇಹದಿಂ ಗಜದ ಮಗ್ಗುಲತ್ತಂ ಸಾರ್ದು. ಈಗಾಗ್ಲೇ ಹಿಂದಿಂದು ನೆನಪಾಗ್ಬೇಕು, ಈ ಮುಂದುವರಿದ ಭಾಗ ನಿಮಗ್ ಸರಿಯಾಗಿ ಅರ್ಥ ಆಗಬೇಕು ಅಂತ ಅಂದ್ರೆ, ಕರಿಕಾಲ ಚೋಳ ಏನ್ ಮಾಡ್ತಿದ್ದಾನೆ, ತನ್ನ ಸರ್ವಾಂಗವನ್ನು ಕೂಡ ಚೆನ್ನಯ್ಯನ ಪಾದಗಳಿಗೆ ಇಳಿಸಿದಾನೆ. ತಾನು ದೀರ್ಘದಂಡ ನಮಸ್ಕಾರವನ್ನ ಚೆನ್ನಯ್ಯನ ಪಾದಗಳಿಗೆ ಮಾಡ್ತಾ ಇರುವಂತಹ ಸಂದರ್ಭದ ಒಳಗೆ ಚೆನ್ನಯ್ಯ ಅದನ್ನ ನೋಡಿ, ಏನಯ್ಯ ಚೋಳ ನೃಪ, ನೀನು ಈ ರೀತಿಯಾಗಿ ನನ್ನ ಮನೆಯೊಳಗ್ ಬರ್ಬಹುದಾ? ನಾನ್ ಭಾನುಕುಲ ದರ್ಪಣನಾಗಿರುವಂತಹ ನೀನು ನಾನ್ ಯಾರು, ಯಾವ ಕುಲ, ಯಾವ ಜಾತಿ ಅಂತ ಹೇಳಿ ತಿಳ್ಕೊಳ್ದೆ ಹೀಗೆ ಬರೋದು ತಪ್ಪಲ್ವಾ? ಈ ರೀತಿಯಾಗಿ ನನ್ನ ಕಾಲನ್ನ ಹಿಡಿತಾ ಇರುವಂತಹದ್ದು ತಪ್ಪಲ್ವಾ ಅಂತ ಹೇಳಿ ಕೇಳೋ ಅಂತಹ ಸಂದರ್ಭದ ಒಳಗೆ ಅದಕ್ಕೆ ಪ್ರತ್ಯುತ್ತರವಾಗಿ ಕರಿಕಾಲ ಚೋಳ ಹೇಳ್ತಾ ಇರುವಂತಹ ಮಾತಿದು ಗಮನಿಸಿ. ಏನೇ ಆ ರೀತಿಯಾಗಿ ಚೆನ್ನಯ್ಯ ಹೇಳಿದ್ರೆ, ದೇವ ದೇವನೊಲಿದನ ಕುಲವೇ ಸತ್ಕುಲಂ. ಏನ್ ಮಾತು ಅಂತ ಆಡ್ತಾ ಇದೀಯಪ್ಪ ಚೆನ್ನ, ದೇವನಾಗಿರುವಂತಹ ಪರಮೇಶ್ವರನೇ ಒಲಿದಿರುವಂತಹ ಕುಲ ನಿಂದು, ಅಂತಹ ಕುಲವೇ ಯೋಗ್ಯವಾದ ಕುಲ, ಸರಿಯಾದ ಕುಲ, ಸತ್ಕುಲ.
ಘನ ಮಹಿಮನೊಲಿದ ಜಾತಿಯೇ ಜಾತಿ ನಿರ್ಮಲಂ. ಘನಮಹಿಮನಾಗಿರುವಂತಹ, ಮಹಾಮಹಿಮನಾಗಿರುವಂತಹ ಆ ಶಂಕರನು ಒಲಿದಿರುವಂತಹ ನಿನ್ನ ಜಾತಿಯೇ ಎಲ್ಲಾ ಜಾತಿಗಳಲ್ಲಿ ನಿರ್ಮಲವಾದದ್ದು, ಶುದ್ಧವಾದದ್ದು, ಪರಿಶುದ್ಧವಾದದ್ದು. ಸರ್ವನೊಡನೆ ಉಂಡ ನಿಮ್ಮಯ ಜಾತಿಗೆ ಆಂಸರಿಯೇ. ಸರ್ವೇಶ್ವರನಾಗಿರುವಂತಹ, ಇಡೀ ಜಗತ್ತನ್ನ ಪಾಲಿಸುವಂತಹ ಶಂಕರನೊಡನೆ ಉಂಡಂತಹ ನಿಮ್ಮಯ ಜಾತಿಗೆ, ನಿನ್ನ ಜಾತಿಗೆ ಆಂ ಸರಿಯೇ, ನಾನು ಸರಿಯಾಗ್ತೇನೆಯೇ? ಖಂಡಿತವಾಗಿಯೂ ಇಲ್ಲ. ಅಂದ್ರೆ ಎಲ್ಲದ್ರಲ್ಲೂ ಕೂಡ ಕುಲ, ಕರ್ಮ ಮತ್ತೆ ಜಾತಿಯ ವಿಚಾರದಲ್ಲಿ ಆ ಪರಮೇಶ್ವರನೊಟ್ಟಿಗಿರುವಂತಹ ನಿನ್ನ ಜಾತಿ, ನಿನ್ನ ಕುಲವೇ ಸರಿಯಾದದ್ದು, ಉತ್ತಮವಾದದ್ದು, ಯೋಗ್ಯವಾದದ್ದು. ಸರ್ವಜ್ಞ ನಿನ್ನ ಕೆರ್ಪಿಂಗೆ ಎನ್ನ ಶಿರಸರಿಯೇ. ಸರ್ವಜ್ಞ ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾನೆ ಕರಿಕಾಲ ಚೋಳ ಚೆನ್ನಯ್ಯನಿಗೆ. ಎಲ್ಲವನ್ನ ತಿಳ್ಕೊಂಡವನು ಅಂತ ಸರ್ವಜ್ಞ ಅಂದ್ರೆ. ನಿಮ್ಮ ಕೆರ್ಪಿಂಗೆ, ನಿಮ್ಮ ಕೆರಕ್ಕೆ ಕೂಡ, ನಿಮ್ಮ ಪಾದರಕ್ಷೆಗಳಿಗೆ ಕೂಡ ನನ್ನ ಶಿರ ಅನ್ನುವಂತಹದ್ದು ಸರಿಯಾಗಲಾರದು. ಅಂದ್ರೆ ಆ ಮಟ್ಟಿಗೆ ಚೆನ್ನಯ್ಯನ ಭಕ್ತಿಗಾಗ್ಲಿ ಅಥವಾ ಚೆನ್ನಯ್ಯನ ಆ ನಿಷ್ಠೆಗಾಗ್ಲಿ ಕರಿಕಾಲ ಚೋಳ ಬೆಲೆ ಕೊಡ್ತಾ ಇರುವಂತಹದ್ದನ್ನ ನಾವು ಇಲ್ಲಿ ಗಮನಿಸಬಹುದು. ಬಿಡನಯ್ಯ ನಿಮ್ಮ ಪದಮಂ ಬಿಟ್ಟು ಬಾಳ್ವೆನೆ. ಬಿಡಲ್ಲ ನಿನ್ನ ಪದಮಂ ಪಾದವನ್ನ, ನಿಮ್ಮ ಪಾದವನ್ನ ಬಿಟ್ಟು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ. ಎಲ್ಲಾದ್ರೂ ಉಂಟೆ? ಸಾಕ್ಷಾತ್ ಮೃಡಮೂರ್ತಿಯ ಸ್ವರೂಪದಂತಿರುವಂತಹ ಆ ಪರಶಿವನ ಅನುಗ್ರಹಕ್ಕೆ ಪಾತ್ರರಾಗಿರುವಂತಹ ನಿಮ್ಮ ಪಾದ ಸೇವೆಯನ್ನ ಬಿಟ್ಟು ನರಕದೊಳಗೆ ಹೋಗಿ ಆಳ್ವಿಕೆಯನ್ನ ನಡೆಸ್ಲೆ. ಗಮನಿಸ್ಬೇಕು, ಅಲ್ಲಿ ಕರಿಕಾಲ ಚೋಳ ತನ್ನ ಸಾಮ್ರಾಜ್ಯವನ್ನ ನರಕ ಅಂತ ಹೇಳಿ ಸಂಬೋಧನೆ ಮಾಡ್ತಾ ಇದ್ದಾನೆ. ಇಲ್ಲಿ ಏನಾದ್ರೂ ನಾನು ನಿಮ್ಮ ಪಾದವನ್ನ ಬಿಟ್ಟು ಹೊರಟೆ ಅಂತ ಅಂದ್ರೆ ಇದು ಸ್ವರ್ಗವನ್ನ ಬಿಟ್ಟು ನರಕದೊಳಗೆ ಹೋಗಿ ಆಳ್ವಿಕೆಯನ್ನ ನಡೆಸಿದ ರೀತಿಯಲ್ಲಾಗತ್ತೆ. ಹಂಗಾಗಿ ನಾನು ಹಾಗ್ ಮಾಡ್ತೇನೆಯೇ ಅನ್ನುವಂತಹ ಪ್ರಶ್ನಿಸುವ ಕಡೆಯಲ್ಲಿಯೇ ತಾನು ಹಾಗೆ ಮಾಡೋದಿಲ್ಲ ಅನ್ನುವಂತಹ ಉತ್ತರವನ್ನು ಕೂಡ ಪರೋಕ್ಷವಾಗಿ ಹೇಳ್ತಾ ಇರುವಂತಹದ್ದು. ಅಂದ್ರೆ ನಾನು ರಾಜ್ಯಭಾರವನ್ನ ಬಿಡ್ತಾ ಇದ್ದೀನಿ, ನಿಮ್ಮ ಸೇವೆಯೇ ನನಗೆ ರಾಜ್ಯಭಾರದ ಸಮಾನ. ನಡೆಯಿಮೆಂದಲ್ಲಿ ನಡಿರಿ ಅಂತ ಹೇಳಿ ಚೆನ್ನಯ್ಯನನ್ನ ಕೂಡ ಕರ್ಕೊಂಡು ಗಜಮಸ್ತಕವನೇರಿಸುತ್ತೆ. ಗಜ ಅಂತಂದ್ರೆ ಆನೆ, ಮಸ್ತಕ ಅಂತಂದ್ರೆ ಹಣೆ ಅಂತ ಅರ್ಥ. ಅಂದ್ರೆ ಆನೆಯ ಮೇಲೆ ಕೂರಿಸ್ತಾ ಇದ್ದಾನಂತೆ. ಯಾರನ್ನ? ಚೆನ್ನಯ್ಯನನ್ನ. ಯಾರು? ಕರಿಕಾಲ ಚೋಳ. ಆನೆಯ ಮೇಲೆ ಮೆರವಣಿಗೆಯನ್ನ ಮಾಡಿಸುವ ಕಾರಣಕ್ಕೋಸ್ಕರ ಚೆನ್ನಯ್ಯನನ್ನ ಕರಿಕಾಲ ಚೋಳ ಕೂರಿಸ್ತಿದ್ದಾನೆ. ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತ್ತೆ. ಅಲ್ಲಿರುವಂತಹ ಭಟರಿಗೆ ಹೇಳ್ತಾ ಇದ್ದಾನಂತೆ ಕರಿಕಾಲ ಚೋಳ ಏನಂತ, ಗುಡಿಗಟ್ಟ ಹೇಳು, ಬಾವುಟಗಳನ್ನ ಕಟ್ಲಿಕ್ಕೆ ಹೇಳು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾನೆ. ಗುಡಿ ಅಂತಂದ್ರೆ ಅಲ್ಲಿ ಬಾವುಟ ಅಂತ, ಪತಾಕೆ ಅಂತ ಅರ್ಥ.
ದೇವಾಲಯ ಅನ್ನೋ ಅರ್ಥ ಅಲ್ಲ. ಗುಡಿಗಟ್ಟ ಹೇಳು, ಬಾವುಟಗಳನ್ನ ಎಲ್ಲಾ ಕಡೆಯೂ ಕೂಡ ಕಟ್ಲಿಕ್ ಹೇಳು ಅಂತ ಹೇಳಿ ಪುರದೊಳಗೆ ಸಾರಿಸುತ್ತೆ, ಆ ನಗರದ ಒಳಗೆ ಸಾರಿಸ್ತಾ ಇದ್ದಾನಂತೆ. ವಿದ್ಯಾರ್ಥಿಗಳೇ ಗಮನಿಸ್ಬೇಕು, ಅಲ್ಲಿ ಗುಡಿ ಅನ್ನುವಂತಹ ಪದ ನಾನಾರ್ಥಕಕ್ಕೆ ಉದಾಹರಣೆ. ನಾನಾರ್ಥಕ ಅಂತಂದ್ರೆ ಏನು ಅಂತಂದ್ರೆ ಒಂದೇ ಪದ ಬೇರೆ ಬೇರೆ ಸಂದರ್ಭದ ಒಳಗೆ ಬೇರೆ ಬೇರೆ ಅರ್ಥಗಳನ್ನ ಕೊಡುವಂತಿದ್ದರೆ ನಾನಾ ಅರ್ಥಕ ಹೆಸರೇ ಸೂಚಿಸುತ್ತೆ. ವಿವಿಧ ರೀತಿಯ ಅರ್ಥಗಳನ್ನ ಕೊಡುವಂತಿರ್ಬೇಕು, ಬೇರೆ ಬೇರೆ ಅರ್ಥಗಳನ್ನ ಕೊಡುವಂತಿರ್ಬೇಕು. ಒಂದೇ ಪದ ಸಾಂದರ್ಭಿಕವಾಗಿ ಬಳಸುವ ಕ್ರಮದ ಹಿನ್ನೆಲೆಯ ಒಳಗೆ ಎರಡೆರಡು ಅರ್ಥವನ್ನು ಅಥವಾ ಅದಕ್ಕೆ ಮೀರಿದ ಅರ್ಥಗಳನ್ನ ಕೊಡ್ತಾ ಇದ್ರೆ ಅದನ್ನ ನಾವು ನಾನಾರ್ಥಕಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಗುಡಿ ಅಂತಂದ್ರೆ ಬಾವುಟ, ಪತಾಕೆ ಅಂತ ಹೇಳಿ ಅರ್ಥ. ನಡೆ ತಂದು ಮೃಡನಾಲಯದ ಮುಂದೆ ನಿಂದಿರ್ದು, ಕರ್ಕೊಂಡ್ ಬಂದು ಯಾರನ್ನ, ಚೆನ್ನಯ್ಯನನ್ನ ಮೃಡನಾಲಯದ ಮುಂದೆ ನಿಂದಿರ್ದು, ಮೃಡ ಶಿವ, ಶಿವನ ದೇವಾಲಯದ ಮುಂದೆ ನಿಂತ್ಕೊಳ್ತಾನಂತೆ. ಕಡುನೇಹದಿ ತುಂಬಾ ಪ್ರೀತಿಯಿಂದ, ತುಂಬಾ ಸ್ನೇಹ ಮನೋಭಾವದಿಂದ ಗಜದ ಮಗ್ಗುಲತ್ತಂ ಸಾರ್ದು, ಕರಿಕಾಲ ಚೋಳ ನಿಂತಿದ್ದಂತಹ ಆ ಆನೆಯ ಮಸ್ತಕದ ಬಳಿಗೆ ಹೋಗ್ತಾನಂತೆ. ಸಾರ್ದು ಅಂತಂದ್ರೆ ಹೋಗೋದು ಅಂತ, ಅಲ್ಲಿಗೆ ಹೋಗ್ತಾನಂತೆ. ಮುಂದೇನ್ ಮಾಡ್ತಾನೆ ನೋಡು. ಆನೆಯಿಂದಿಳಿಪಿ ಮೆಲ್ಲನೆ ಬಂದು ಕೈಗೊಟ್ಟು ದಾನನಿಧಿ ಚನ್ನನಂ ಹರುಷದಿಂದ ಮುಂದಿಟ್ಟು ಒಡಗೊಂಡು ಬಂದೊಳಗೆ ಶಿವಲಿಂಗಮಂ ತೋರಿ ಮೃಡನೊಡನೆ ತಾರ್ಕೆಣೆಗೊಡುತ್ತ ಚೋಳಂ ತೋರಿ ಕಂಡು ಚನ್ನಯ್ಯನಭವಂಗೆ ಕಡುಮುಳಿವುತಂ ಕಂಡಯ್ಯ ಇಂತು ದೂರುವರೆ ನೀನನಗತಂ ಚೋಳನಿಂಪಿಡಿ ತರಿಸಿದೆಂ ತಪ್ಪ ಮಾಡಿದೆನೆನೆ ಹೇಳಯ್ಯ ನಿನ್ನಲ್ಲಿ ಪದವಿಯಂಬೇಡಿದೆನೆ ಅರಿಯದಂಬಲಿಯ ನರ್ಪಿಸಿದೊಡಿಂತುವರೆ ಹೆರೆಯ ಸೂಡಿದ ಶಿವನೆ ನೀ ನಿಂತು ದೂರುವರೆ. ಆನೆಯಿಂದಿಳಿಪಿ ಮೆಲ್ಲನೆ ಬಂದು ಕೈಗೊಟ್ಟು ದಾನನಿಧಿ ಚನ್ನನಂ ಹರುಷದಿಂದ ಮುಂದಿಟ್ಟು ಒಡಗೊಂಡು ಬಂದು ಒಳಗೆ ಶಿವಲಿಂಗಮಂ ತೋರಿ ಮೃಡನೊಡನೆ ತಾರ್ಕೆಣೆಗೊಡುತ್ತ ಚೋಳಂ ತೋರಿ ಕಂಡು ಚನ್ನಯ್ಯನ್ ಅಭವಂಗೆ ಕಡುಮುಳಿವುತಂ ಕಂಡಯ್ಯ ಇಂತು ದೂರುವರೆ ನೀನ್ ಅನಗತಂ ಚೋಳನಿಂ ಪಿಡಿತರಿಸಿದೇಂ ತಪ್ಪ ಮಾಡಿದೆನೆನೆ ಹೇಳಯ್ಯ ನಿನ್ನಲ್ಲಿ ಪದವಿಯಂ ಬೇಡಿದೆನೆ ಅರಿಯದೆ ಅಂಬಲಿಯನ್ ಅರ್ಪಿಸಿದೊಡೆ ಇಂತ್ ಇರುವರೆ ಹೆರೆಯ ಸೂಡಿದ ಶಿವನೇ ನೀನ್ ಇಂತು ದೂರುವರೆ. ಆನೆಯಿಂದಿಳಿಪಿ, ಆ ರೀತಿಯಾಗಿ ಆನೆಯ ಬಳಿಗೆ ಬಂದಂತಹ ಕರಿಕಾಲ ಚೋಳ ಚೆನ್ನಯ್ಯನನ್ನ ಆನೆಯಿಂದ ಇಳಿಸ್ಕೊಳ್ತಾ ಇದ್ದಾನಂತೆ. ಅದು ಯಾವ ರೀತಿ? ಮೆಲ್ಲನೆ, ನಿಧಾನವಾಗಿ.
ನಿಧಾನವಾಗಿ ಇಳಿಸ್ಕೊಳ್ತಿದ್ದಾನೆ. ಬಂದು ಕೈಗೊಟ್ಟು, ಯಾವ ರೀತಿ ಇಳಿಸ್ತಾ ಇದ್ದಾನೆ? ತನ್ನ ಕೈಯನ್ನ ಕೊಟ್ಟು. ಅಂದ್ರೆ ಗಮನಿಸ್ಬೇಕು ವಿದ್ಯಾರ್ಥಿಗಳೇ, ಆನೆಯಿಂದ ಕೆಳಗಿಳಿಸುವ ಸಂದರ್ಭದ ಒಳಗೆ ಕರಿಕಾಲ ಚೋಳ ರಾಜನಾದಂತಹವನು ಚೆನ್ನಯ್ಯನಿಗೆ ಕೈಯನ್ನ ಕೊಡ್ತಾ ಇದ್ದಾನೆ. ಅಂದ್ರೆ ಆ ಮುಟ್ಟುವಿಕೆಯ ಬಗೆಗೆ ಇದ್ದಂತಹ, ಅದುವರ್ಗಾಗೂ ಈಗಾಗ್ಲೇ ಸಮಾಜದ ಒಳಗೆ ನಡ್ಕೊಂಡು ಬಂದಿದ್ದಂತಹ ಒಂದು ವ್ಯವಸ್ಥೆ ಏನಿತ್ತು ಅದನ್ನ ಮುರಿಯುವಂತಹ ಪ್ರಯತ್ನವನ್ನ ಹರಿಹರ ಕವಿ ಇಲ್ಲಿ ನಡೆಸ್ತಾ ಇರೋದನ್ನ ನಾವು ಗಮನಿಸ್ಬೇಕು. ಮುಟ್ಟುವಿಕೆ ಈಗ ಮೈಲಿಗೆ ಎಲ್ಲ ಅನ್ನೋದನ್ನ ಈ ಪದಗಳು ಅಥವಾ ಈ ಸಾಲುಗಳು ಇಲ್ಲಿ ನಮಗ್ ತೋರಿಸ್ಕೊಡುತ್ತೆ. ದಾನನಿಧಿ ಚನ್ನನಂ ಹರುಷದಿಂದ ಮುಂದಿಟ್ಟು, ದಾನನಿಧಿಯಾಗಿರುವಂತಹ, ದಾನಕ್ಕೆ ಸಂಪತ್ತು ಅಂತ ಹೇಳಿ ಅನ್ನಿಸ್ಕೊಂಡಿರುವಂತಹ ಚನ್ನನನ್ನ, ಚೆನ್ನಯ್ಯನನ್ನ ಹರುಷದಿಂದ ಮುಂದಿಟ್ಟು, ಹರುಷದಿಂದ ತುಂಬಾ ಸಂತೋಷದಿಂದನೇ ಮುಂದೆ ಬಿಡ್ತಿದ್ದಾನಂತೆ ದೇವಾಲಯದ ಒಳಗೆ ಹೋಗ್ಲಿಕ್ಕೆ. ಅಂದ್ರೆ ಕಾಲ ಬದಲಾಗಿರುವಂತಹದ್ದನ್ನ, ಬದಲಾಗಬೇಕಾಗಿರುವಂತಹ ಮನಸ್ಥಿತಿಯನ್ನ ತನ್ನ ಕವಿತೆಯ ಒಳಗೆ ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳು ಕವಿಗಳಿಗಿತ್ತು ಅನ್ನೋದಕ್ಕೆ ಇದು ನಿದರ್ಶನ. ಇದುವರೆಗೂ ರಾಜನಾದ ಕರಿಕಾಲ ಚೋಳ ದೇವಾಲಯದ ಒಳಗಡೆ ಮೊದಲು ಪ್ರವೇಶವನ್ನ ಪಡ್ಕೊತಾ ಇದ್ದ. ಆದ್ರೆ ಈಗ ಹರಿಹರನ ಕೃತಿಯ ಒಳಗೆ, ಹರಿಹರನ ರಗಳೆಯ ಒಳಗೆ ಭಕ್ತನಾಗಿರುವಂತಹ ಮಾದಾರ ಚೆನ್ನಯ್ಯ ಮೊದಲ ಪ್ರವೇಶವನ್ನ ಪಡ್ಕೋತಾನೆ, ನಂತರದಲ್ಲಿ ರಾಜನಾದಂತಹವನು ಪ್ರವೇಶವನ್ನ ಪಡಿತಾನೆ ಅನ್ನೋದನ್ನ, ಅಂದ್ರೆ ಯಾವತ್ತೂ ಭಕ್ತಿ ಮುಂದಿರತ್ತೆ, ರಾಜತ್ವ ಅದನ್ನ ಹಿಂಬಾಲಿಸುತ್ತೆ ಅನ್ನೋದನ್ನ ಪ್ರತಿಪಾದಿಸ್ಲಿಕ್ಕೆ ಹೊರಟಿರುವಂತಹ ಚಿತ್ರಣ ನಮ್ ಕಣ್ಮುಂದೆ ಇಲ್ಲಿ ಸಿಗುತ್ತೆ. ಇಲ್ಲಿ ಹರುಷ ಅನ್ನುವಂತಹ ಪದ ಇದೆ, ಅದು ತದ್ಭವ ರೂಪ, ಅದರ ತತ್ಸಮ ರೂಪ ಹರ್ಷ ಅಂತ ಹೇಳಿ. ಹರ್ಷ ಹರುಷ ನೆನ್ಪಿರ್ಬೇಕು, ತತ್ಸಮ ತದ್ಭವಕ್ಕೆ ಕೇಳೋ ಸಾಧ್ಯತೆಗಳಿರುತ್ತೆ. ಒಡಗೊಂಡು ಬಂದು ಬಂದೊಳಗೆ ಶಿವಲಿಂಗಮಂ ತೋರಿ, ಒಡಗೊಂಡು ಬಂದು ಜೊತೆಯಾಗಿ ಬಂದು, ಯಾರ್ಯಾರ ಜೊತೆಯಾಗಿ ಬರ್ತಿದ್ದಾರೆ? ಚೋಳರಾಜ ಮತ್ತೆ ಚೆನ್ನಯ್ಯ ಇಬ್ರು ಜೊತೆಯಾಗಿ ಬಂದು ಒಳಗೆ ಶಿವಲಿಂಗಮಂ ತೋರಿ, ಆ ಕರಿಕಾಲ ಚೋಳನೇ ತೋರಿಸ್ತಾನಂತೆ ಶಿವಲಿಂಗವನ್ನ. ಮೃಡನೊಡನೆ ತಾರ್ಕೆಣೆಗೊಡುತ್ತ, ತಾರ್ಕೆಣೆಗೊಡು ಅಂತಂದ್ರೆ ಪ್ರತ್ಯಕ್ಷವಾದ ಅಂತ ಅರ್ಥ, ಪ್ರತ್ಯಕ್ಷವಾಗೋದು ಅಂತ ಹೇಳಿ. ಮೃಡನೊಡನೆ ತಾರ್ಕೆಣೆಗೊಡುತ್ತ, ಶಿವನೇ ಒಡನೆಯೇ ಪ್ರತ್ಯಕ್ಷವಾದದ್ದನ್ನ, ಅಂದ್ರೆ ಆ ದೇವಾಲಯದ ಒಳಗೆ ಶಿವ ತತ್ಕ್ಷಣವೇ ಪ್ರತ್ಯಕ್ಷನಾಗ್ತಾನಂತೆ. ಆ ಪ್ರತ್ಯಕ್ಷನಾಗಿದ್ದನ್ನ ಚೋಳಂ ತೋರಿ, ಚೋಳರಾಜ ಕರಿಕಾಲ ಚೋಳ ತೋರ್ಸಿ ಅದನ್ನ ನೋಡಿದ ಕಂಡು ಚೆನ್ನಯ್ಯನ್, ಅದನ್ನ ನೋಡಿದಂತಹ ಚೆನ್ನಯ್ಯ ಅಂದ್ರೆ ಅಲ್ಲಿ ಪ್ರತ್ಯಕ್ಷನಾದಂತಹ ಶಿವನನ್ನ ನೋಡಿದಂತಹ ಚೆನ್ನಯ್ಯ ಅಭವಂಗೆ ಮುಳಿವುತಂ ಅಭವ ಅಂತಂದ್ರೆ ಶಿವ. ಯಾಕ ರೀತಿ ಕರಿತೀವಿ ಅಂತಂದ್ರೆ ಭವ ಅಂತಂದ್ರೆ ಹುಟ್ಟು, ಅಭವ ಅಂತಂದ್ರೆ ಹುಟ್ಟಿಲ್ದೆ ಇರೋದು ಅಂತ. ಶಿವನ್ನ ಹುಟ್ಟು ಸಾವುಗಳಿಲ್ದೆ ಇರೋನು ಅಂತ ಕರಿತೀವಾಗಿರೋದ್ರಿಂದ ಆತನನ್ನ ಅಭವ ಅಂತ ಕರಿತೀವಿ. ಅಂತಹ ಅಭವನಾಗಿರುವಂತಹ ಶಿವನಿಗೆ ಹೆಚ್ಚಾಗಿ ಮುಳಿಯುತ್ತಾ ಹೆಚ್ಚಿನ ಕೋಪವನ್ನ ಮಾಡ್ಕೋತಾ ಇದ್ದಾನಂತೆ ಶಿವನ ಮೇಲೆ ಚೆನ್ನಯ್ಯ. ಕಡು ಮುಳಿ ಅನ್ನೋದು ಕೂಡ ನಿಮ್ಗೆ ಒಂದು ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗುತ್ತೆ. ಅಲ್ಲಿ ನಿಮ್ಗೆ ಎರಡಂಕದ ಪ್ರಶ್ನೆಗೆ ಕೇಳ್ತಾರೆ, ಗುಣವಾಚಕವಾಗಿ ಹೆಸರಿಸಿ ಅಂತ ಹೇಳಿ. ಅಂದ್ರೆ ಆ ಪದಗಳನ್ನ ಕೊಡ್ತಾರೆ, ಆ ಪದದಲ್ಲಿರುವಂತಹ ಗುಣವಾಚಕ ಯಾವುದು ಅಂತ ಹೇಳಿ ನೀವು ಬರಿಬೇಕು. ಇಲ್ಲಿ ಕಡು ಅನ್ನುವಂತಹ ಪದ ಏನಿದೆ ಆ ಕಡು ಅನ್ನುವಂತಹದ್ದು ಗುಣವಾಚಕ ಪದವಾಗತ್ತೆ, ನೆನಪಿರ್ಬೇಕು. ಕಡು ಮುಳಿವುತಂ ಹೆಚ್ಚಾಗಿ ಮುಳಿಯುತ್ತಾ ಕಂಡಯ್ಯ ಇಂತು ದೂರುವರೆ, ನೋಡುದ್ಯಾ ನೋಡುದ್ಯಾ ಇಂತು ನೋಡಪ್ಪ, ಇಂತು ದೂರುವರೆ, ಈ ರೀತಿಯಾಗಿ ನನ್ ಮೇಲೆ ನೀನು ದೂರೊರಿಸಬಹುದೇ, ನೀನ್ ಅನಗತಂ, ನೀನ್ ಯಾವಾಗ್ಲೂ ಈ ರೀತಿಯಾಗಿ ನನ್ ಮೇಲೆ ದೂರೊರಿಸಬಹುದಾ? ಚೋಳನಿಂ ಪಿಡಿತರಿಸಿದೇನ್ ತಪ್ಪ ಮಾಡಿದೆ ನೆನೆ, ನನ್ ಚೋಳನ ರಾಜನನ್ನ ಕಳಿಸಿ ನನ್ನನ್ನ ಹಿಡ್ಕೊಂಡ್ ಬರ್ಸ್ದ್ಯಲ್ಲ ಅಂದ್ರೆ ಚೆನ್ನಯ್ಯನಿಗೆ ಚೋಳ ರಾಜ ಬಂದು ಅಷ್ಟು ಭಕ್ತಿಪೂರ್ವಕವಾಗಿ ಕರ್ಕೊಂಡ್ ಬಂದಿದ್ದು ಕರೆದುಕೊಂಡು ಬಂದ ಹಾಗನ್ನಿಸ್ತಾ ಇಲ್ಲ, ಆತನಿಗೆ ಚೋಳರಾಜ ಹಿಡಿದು ತಂದ ಹಾಗೆ ಅನ್ನಿಸಿದೆ. ಅಂದ್ರೆ ಭಕ್ತನ ಭಾವನೆಗೂ ರಾಜನ ಭಾವನೆಗೂ ಇರಬಹುದಾದಂತಹ ವ್ಯತ್ಯಾಸಗಳೆರಡೂ ಕೂಡ ಒಂದೇ ಸನ್ನಿವೇಶದ ಒಳಗೆ ಬರ್ತಾ ಇರೋದನ್ನ ನಾವು ಗಮನಿಸಬಹುದು. ಏನ್ ತಪ್ಪ ಮಾಡಿದೆ ನೆನೆ, ಏನ್ ತಪ್ಪು ಮಾಡ್ದೆ ಅಂತ ಹೇಳಿ ಆ ರೀತಿಯಾಗಿ ಹಿಡಿಸ್ಕೊಂಡ್ ಬಂದೆ ನನ್ನ. ಹೇಳಯ್ಯ ನಿನ್ನಲ್ಲಿ ಪದವಿಯಂ ಬೇಡಿದೆನೆ. ಚೆನ್ನಯ್ಯ ಪ್ರಶ್ನೆ ಮಾಡ್ತಿದ್ದಾನೆ, ಯಾರನ್ನ? ಶಿವನನ್ನ. ಗಮನಿಸ್ಬೇಕು ವಿದ್ಯಾರ್ಥಿಗಳೇ, ಭಕ್ತನಾಗಿರುವಂತಹ ಚೆನ್ನಯ್ಯ ಶಿವನನ್ನ ಎಷ್ಟು ಧೈರ್ಯವಾಗಿ ಪ್ರಶ್ನೆ ಮಾಡ್ತಾನೆ. ಅದೇ ರಾಜನಾದಂತಹ ಕರಿಕಾಲ ಚೋಳ ನೀನ್ ಯಾಕೆ ಊಟ ಮಾಡ್ಲಿಲ್ಲ ಅಂತ ಹೇಳಿ ಅಲ್ಲಿ ಪ್ರಶ್ನೆ ಮಾಡುವಂತಹ ಸಂದರ್ಭದ ಒಳಗೆ, ಅಲಗನ್ನ ಇಟ್ಕೊಳ್ಳುವಂತಹ ಸಂದರ್ಭದ ಒಳಗೆ ಅವನ್ ಕೇಳಿದಂತಹ ವಿಧಾನಕ್ಕೂ ಚೆನ್ನಯ್ಯ ಕೇಳ್ತಾ ಇರುವಂತಹ ವಿಧಾನಕ್ಕೂ ಎಷ್ಟು ಭಿನ್ನತೆಗಳಿದೆ ಅಂತ. ಹೇಳಯ್ಯ ನಿನ್ನಲ್ಲಿ ಪದವಿ ಎಂಬೇಡಿದೇನೆ, ನಾನೇನಾದ್ರೂ ನಿನ್ನಲ್ಲಿ ಯಾವ್ದಾದ್ರೂ ಪದವಿ ಕೊಡು ನನಗೆ ಅಂತ ಹೇಳಿ ಬೇಡ್ಕೊಂಡ ಕೇಳ್ಕೊಂಡ. ಅರಿಯದೆ ಅಂಬಲಿಯ ನರ್ಪಿಸಿದೊಡೆ ಇಂತು ಉರುವರೆ, ಏನೋ ತಿಳಿದೆ ಗೊತ್ತಾಗ್ದೆ, ಅರಿಯದೆ ತಿಳಿಯದೆ ಅಂಬಲಿಯನ್ನ ಅರ್ಪಿಸಿದೊಡೆ, ಅಂಬಲಿಯನ್ನ ಅರ್ಪಿಸ್ಬಿಟ್ಟ ಮಾತ್ರಕ್ಕೆ, ಕೊಟ್ಬಿಟ್ಟಂತಹ ಮಾತ್ರಕ್ಕೆ ಇಂತುರುವರೆ, ಈ ರೀತಿಯಾಗಿ ಪರೀಕ್ಷೆ ಮಾಡ್ತಾರೆಯೇ, ಈ ರೀತಿಯಾಗಿ ಕಷ್ಟ ಕೊಡ್ತಾರೆಯೇ. ಹೆರೆಯ ಸೂಡಿದ ಶಿವನೇ, ಹೆರೆ ಅಂತಂದ್ರೆ ಚಂದ್ರ ಅಂತ, ಸೂಡು ಅಂತ ಅಂದ್ರೆ ಧರ್ಸೋದು, ತಲೆಯ ಮೇಲೆ ಧರ್ಸೋದು ಅಂತ ಅರ್ಥ. ಹೆರೆಯ ಸೂಡಿದ ಶಿವನೇ ಅಂತಂದ್ರೆ ಚಂದ್ರನನ್ನ ತಲೆಯ ಮೇಲೆ ಧರಿಸಿರುವಂತಹ ಶಿವನೇ, ನೀನಿಂತು ದೂರುವರೆ, ನೀನ್ ಈ ರೀತಿಯಾಗಿ ನನ್ನನ್ನ ದೂರಿಗೊಳಗಾಗುವ ಹಾಗೆ ಮಾಡಿ ತಂದು ಆ ಪರಿಸ್ಥಿತಿಗೆ ತಂದು ನನ್ನನ್ನ ನಿಲ್ಲಿಸಬಹುದಾ ನೀನು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾನೆ ಚೆನ್ನಯ್ಯ. ಮುಂದುವರೆದು ಏನ್ ಹೇಳ್ತಾರೆ ನೋಡುವ.
ಮೇದಿನಿಗೆ ಬೀದಿಗರುವಾದುದೆನ್ನಯ ಭಕ್ತಿ ವಾದೇಕೆ ಹರಲೆಯನು ತಂದಿಕ್ಕಿತೀ ಭಕ್ತಿ ಇನ್ನಿಳೆಯೊಳಿರಲೆನು ತತಿ ಭಾಷೆಯಮ್ಮಾಡೆ ಚೆನ್ನಯ್ಯನಿರದಲಗ ಕಿತ್ತು ಕೊರಳೊಳು ಹೂಡೆ ಶಿವಲಿಂಗದಿಂದ ಶಿವನೇ ತಂದು ನೆರೆಪಿಡಿದು ಅವಿಚಾರದಿಂದಿಂತು ಮಾಳ್ಪರೆ ನೀನರಿದು ಮರೆದು ನೀನರಿದು ಅವಿಚಾರದಿಂದಿಂತು ಮಾಳ್ಪರೆ ನೀನರಿದು ಮರೆದು ಚೋಳಂಗೆ ಪೇಳ್ದೊಡೆ ಕೋಪವಿನಿತೇಕೆ ಅರಿಯದೆಂದೆವು ಚನ್ನ ಸೈರಿಸಾತುರವೇಕೆ ಎಂದು ಮೃಡಮೂರ್ತಿ ಚನ್ನಂಗೆ ನೇಹಮನೆಂದು ನಿಂದು ಚೋಳಂಗೆ ಚನ್ನನ ತೋರುತಂ ನುಡಿದು. ಮೇದಿನಿಗೆ ಬೀದಿಗರುವಾದುದು ಎನ್ನಯ ಭಕ್ತಿ ವಾದೇಕೆ ಹರಲೆಯನು ತಂದಿಕ್ಕಿತು ಈ ಭಕ್ತಿ ಇನ್ನು ಇಳೆಯೊಳ್ ಇರೆನ್ ಎನ್ನುತ್ತಲ್ ಅತಿಭಾಷೆಯಮ್ಮಾಡೆ ಚೆನ್ನಯ್ಯನ್ ಇರದ ಅಲಗ ಕಿತ್ತು ಕೊರಳೊಳು ಹೂಡೆ ಶಿವಲಿಂಗದಿಂದ ಶಿವನ್ ಏಯ್ತಂದು ನೆರೆ ಪಿಡಿದು ಅವಿಚಾರದಿಂದ ಇಂತು ಮಾಳ್ಪರೆ ನೀನ್ ಅರಿದು ಮರೆದು ಚೋಳಂಗೆ ಪೇಳ್ದೊಡೆ ಕೋಪವ್ ಇನಿತೇಕೆ ಅರಿಯದೆಂದೆವು ಚೆನ್ನ ಸೈರಿಸು ಆತುರವೇಕೆ ಎಂದು ಮೃಡಮೂರ್ತಿ ಚನ್ನಂಗೆ ನೇಹಮನ್ ಎಂದು ನಿಂದು ಚೋಳಂಗೆ ಚನ್ನನ ತೋರುತಂ ನುಡಿದು. ಈ ಭೂಮಿಯ ಮೇಲೆ, ಮೇದಿನಿ ಅಂತ ಅಂದ್ರೆ ಭೂಮಿ, ಈ ಭೂಮಿಯ ಮೇಲೆ ಬೀದಿಗರುವಾದುದು ಎನ್ನಯ ಭಕ್ತಿ. ನೀನ್ ಮಾಡಿದ ಕೆಲಸದಿಂದ ನನ್ನ ಭಕ್ತಿ ಯಾವ ರೀತಿ ಆಗೋಯ್ತು ಅಂತಂದ್ರೆ ಬೀದಿಗರುವಿನ ರೀತಿಯಲ್ಲಿ ಆಗೋಯ್ತು. ಅಂದ್ರೆ ಎಲ್ಲರ ಮುಂದೆ ಅದನ್ನ ಬಯಲು ಮಾಡ್ಬಿಟ್ಟೆ ನೀನು, ಬಯಲಾಗ್ಬಿಡ್ತು ನನ್ನ ಭಕ್ತಿ, ಗುಪ್ತ ಭಕ್ತಿ ಬಯಲಾಗಿ ಹೋಯ್ತು. ಬೀದಿಗರುವಾಗೋದು ಅಂತಂದ್ರೆ ಬಯಲಾಗಿ ಹೋಗುವುದು ಅಂತ. ವಾದೇಕೆ, ಇನ್ನು ನಿನ್ನ ಹತ್ರ ವಾದ ಮಾಡಿ ಏನ್ ಪ್ರಯೋಜನ ಇದೆ, ವಾದವೇಕೆ? ಹರಲೆಯನು ತಂದಿಕ್ಕಿತು. ಹರಲೆ ಅಂತಂದ್ರೆ ವೃತಾಪವಾದ ಅಂತ. ವೃತ ಅಪವಾದವನ್ನ ನನಗೆ ತಂದು ಕೊಟ್ಬಿಡ್ತು. ಯಾವ ರೀತಿಯಾದ ಅಪವಾದ ಅಂದ್ರೆ ಕೆಳವರ್ಗದವನೊಬ್ಬ ಶಿವನನ್ನ ಆರಾಧನೆ ಮಾಡ್ಬಿಟ್ನಲ್ಲ ಅನ್ನೋ ಅಂತಹ ಅಪವಾದವನ್ನ ತಂದ್ಕೊಡ್ತು. ಇನ್ನಿಳೆಯೊಳ್ ಇರೇನ್ ಇರೇನ್, ಇನ್ನು ಈ ಭೂಮಿಯ ಮೇಲೆ, ಇಳೆ ಅಂತಂದ್ರೆ ಭೂಮಿ, ಈ ಭೂಮಿಯ ಮೇಲೆ ಇರೋದಿಲ್ಲ ಅಂತ ಹೇಳಿ ಅತಿಭಾಷೆಯಂ ಮಾಡೆ, ಅತ್ಯಂತ ಕಠಿಣವಾಗಿರುವಂತಹ ಭಾಷೆಯನ್ನ ಮಾಡ್ತಾನಂತೆ, ಆಣೆಯನ್ನ ಮಾಡ್ತಾನಂತೆ ಚೆನ್ನಯ್ಯ. ಹಂಗಿರುವಂತಹ ಚೆನ್ನಯ್ಯನ್ ಇರದ ಅಲಗ ಕಿತ್ತು, ತನ್ನ ಹತ್ರ ಇದ್ದಂತಹ ಅಲಗನ್ನ ಕತ್ತಿಯನ್ನ ಕಿತ್ಕೊಂಡು ಕೊರಳೊಳು ಹೂಡೆ, ಕೊರಳಿನಲ್ಲಿ ಹೊತ್ಕೊಳ್ಬೇಕಾದ್ರೆ, ಹೂಡ್ಕೊಂತ ಇರ್ಬೇಕಾದ್ರೆ, ಕತ್ತನ್ನ ಕತ್ತರಿಸ್ಕೊಂಡ್ಲಿಕ್ಕೆ ಸಿದ್ಧನಾಗ್ತಾ ಇರ್ಬೇಕಾದ್ರೆ ಶಿವಲಿಂಗದಿಂದ ಶಿವನೇ ತಂದು, ಶಿವಲಿಂಗದಿಂದ ಶಿವನೇ ಪ್ರತ್ಯಕ್ಷನಾಗಿ ನೆರೆ ಪಿಡಿದು ಕೈಯನ್ನ ಹಿಡಿದು ಅವಿಚಾರದಿಂದ ಇಂತು ಮಾಳ್ಪರೆ, ವಿಚಾರ ಮಾಡದೆ, ಹಿಂದು ಮುಂದು ಯೋಚನೆ ಮಾಡದೆ ಅವಿಚಾರಿಯ ರೀತಿಯಲ್ಲಿ ಪ್ರಾಣವನ್ನ ಕಳ್ಕೊಳ್ಳುವಂತಹ ಆತುರ ಯಾತಕ್ಕೆ ಎಂದು ಮೃಡಮೂರ್ತಿ ಚನ್ನಂಗೆ ನೇಹಮನೆಂದು. ಈ ರೀತಿಯಾಗಿ ಮೃಡಮೂರ್ತಿಯಾಗಿರುವಂತಹ ಶಿವ ಚನ್ನನಿಗೆ ಪ್ರೀತಿಯಿಂದ ಸ್ನೇಹ ಮನೋಭಾವದಿಂದ ಹೇಳ್ತಾನಂತೆ. ನಿಂದು ಚೋಳಂಗೆ ಚನ್ನನ ತೋರುತಂ ನುಡಿದು, ನಿಂತ್ಕೊಂಡು ಚೆನ್ನಯ್ಯನಿಗೆ ನಿಂದು ಚೋಳಂಗೆ ಚನ್ನನ ತೋರುತಂ ನುಡಿದು. ನಿಂತ್ಕೊಂಡಿರುವಂತಹ ಶಿವ ಚೋಳನಿಗೆ, ಚೋಳ ಮಹಾರಾಜನಿಗೆ ಚೆನ್ನಯ್ಯನನ್ನ ತೋರಿಸಿ ಹೇಳ್ತಾನಂತೆ. ಚೆನ್ನಯ್ಯನನ್ನ ತೋರಿಸಿ ಏನೋ ಹೇಳಲಿಕ್ಕೆ ಹೊರಟಿದಾನಂತೆ. ಅದೇನು ಅನ್ನೋದನ್ನ ನೋಡೋಣ. ಅದಕ್ ಮುಂಚೆ ಇಲ್ಲಿ ಭಕ್ತಿ ಅನ್ನುವಂತಹ ಪದ ಇದೆ, ಇದು ಬಕುತಿ ಅನ್ನುವಂತಹದ್ದು ಅದರ ತದ್ಭವ ರೂಪ. ಹಾಗೆ ಭಾಷೆ ಅನ್ನುವಂತಹ ಪದ ಇದೆ, ಭಾಸೆ ಅನ್ನುವಂತಹದ್ದು ಅದರ ತದ್ಭವ ರೂಪ. ಆತುರವೇಕೆ ಅನ್ನುವಂತಹ ಪದ ಇಲ್ಲಿ ಇದೆ, ಅದನ್ನ ಬಿಡಿಸಿ ಬರೆಯೋದಕ್ಕೆ ಕೇಳೋ ಸಾಧ್ಯತೆಗಳಿರುತ್ತೆ. ಆತುರ ಪ್ಲಸ್ ಏಕೆ ಆತುರವೇಕೆ ನೆನಪಿರ್ಬೇಕು. ಇನ್ನು ನೇಹ ಅನ್ನುವಂತಹ ಪದ ಇದೆ, ಇದ್ರ ತತ್ಸಮ ರೂಪವನ್ನ ಬರೀಲಿಕ್ಕೆ ಕೇಳ್ತಾರೆ. ಕೇಳಿದ್ರೆ ಸ್ನೇಹ ಅನ್ನುವಂತಹದ್ದು ಅದರ ತತ್ಸಮ ರೂಪ. ಇದಿಷ್ಟು ಈ ಪದ್ಯ ಭಾಗದ ವಿಚಾರ. ಮುಂದಿನ ಪದ್ಯ ಭಾಗದಲ್ಲಿ ಏನ್ ವಿಷಯವನ್ನ ಹೇಳ್ತಾರೆ ನೋಡುವ. ನೋಡಯ್ಯ ಚೋಳ ಗುಪ್ತಾರ್ಚನೆಯ ಮೋನಿಯಂ ಆಡಂಬರವ ನಳಿದ ಲಿಂಗಾಭಿಮಾನಿಯಂ ಎಂದು ಕೊಂಡಾಡುತ್ತಿರೆ ಹೂಮಳೆಗಳೆರಗಿದವು, ನಿಂದು ದುಂದುಬಿ ಕುಳಂ ಗಗನದೊಳು ಮೊಳಗಿದವು, ಬಂದ ಪುಷ್ಪಕದೊಳಗೆ ಚೆನ್ನನಂ ಕುಳ್ಳಿರಿಸಿ ಇಂದುಧರನಾನಂದದಿಂದೊಲಿದು ಸಡಗರಿಸಿ ಕೈಲಾಸಮಂ ಪೊಕ್ಕು ಸಿಂಹಾಸನಮನೇರಿ ಶೈಲಜೆಗೆ ಚೆನ್ನನಂ ಸಂತೋಷದಿಂ ತೋರಿ ಚೆನ್ನಂಗೆ ಗಣಪದವಿಯಂ ಕೊಟ್ಟು ರಾಗದಿಂ ಪನ್ನಗಾಭರಣ ನೊಪ್ಪಿದ ನಖಿಳ ಯೋಗದಿಂ. ನೋಡಯ್ಯ ಚೋಳ ಗುಪ್ತಾರ್ಚನೆಯ ಮೋನಿಯಂ ಆಡಂಬರವನ್ ಅಳಿದ ಲಿಂಗಾಭಿಮಾನಿಯಂ ಎಂದು ಕೊಂಡಾಡುತ್ತಿರೆ ಹೂಮಳೆಗಳ್ ಎರಗಿದವು, ನಿಂದು ದುಂದುಬಿ ಕುಳಂ ಗಗನದೊಳು ಮೊಳಗಿದವು, ಬಂದ ಪುಷ್ಪಕದೊಳಗೆ ಚೆನ್ನನಂ ಕುಳ್ಳಿರಿಸಿ ಇಂದುಧರನ್ ಆನಂದದಿಂದ ಒಲಿದು ಸಡಗರಿಸಿ ಕೈಲಾಸಮಂ ಹೊಕ್ಕು ಸಿಂಹಾಸನಮನ್ ಏರಿ ಶೈಲಜೆಗೆ ಚೆನ್ನನಂ ಸಂತೋಷದಿಂ ತೋರಿ ಚೆನ್ನಂಗೆ ಗಣಪದವಿಯಂ ಕೊಟ್ಟು ರಾಗದಿಂ ಪನ್ನಗಾಭರಣ ನೊಪ್ಪಿದನ್ ಅಖಿಳ ಯೋಗದಿಂ. ನೋಡಪ್ಪ ಚೋಳ ಮಹಾರಾಜ, ಗುಪ್ತಾರ್ಚನೆಯ ಮೋನಿಯನ್ನ ನೋಡು. ಗುಪ್ತಾರ್ಚನೆಗೆ ಹೆಸರುವಾಸಿಯಾಗಿದ್ದಂತಹ, ಯಾರಿಗೂ ತಿಳಿಬಾರ್ದು ಅಂತ ಹೇಳಿ ಬಯಸ್ತಾ ಇದ್ದಂತಹ ಆ ಮೋನಿಯನ್ನ, ಮೌನಿಯನ್ನ ನೋಡು. ಆಡಂಬರವನ್ ಅಳಿದ ಲಿಂಗಾಭಿಮಾನಿಯಂ, ಆಡಂಬರಗಳು ಸ್ವಲ್ಪವೂ ಇಲ್ಲದಂತಹ ಆ ಶಿವಭಕ್ತನನ್ನ ನೋಡು ಎಂದು ಕೊಂಡಾಡುತ್ತಿರೆ. ಈ ರೀತಿಯಾಗಿ ಕೊಂಡಾಡ್ತಾ ಇರ್ಬೇಕಾದ್ರೆ, ಸಂತೋಷ ಪಡ್ತಾ ಇರ್ಬೇಕಾದ್ರೆ ಹೂಮಳೆಗಳೆರಗಿದವು. ದೇವಲೋಕದಿಂದ ಹೂಮಳೆಗಳು ಸೂಸ್ತವಂತೆ.
ನಿಂದು ದುಂದುಬಿಕುಳ ಗಗನದೊಳು ಮೊಳಗಿದವು. ಅದ್ರ ಜೊತೆಗೆ ಮಂಗಳವಾದ್ಯಗಳೆಲ್ಲವೂ ಕೂಡ ಗಗನದಲ್ಲಿ ಆಕಾಶದಲ್ಲಿ ಮೊಳಗ್ತಾವಂತೆ. ಕಂದ ಪುಷ್ಪಕದೊಳಗೆ ಅದೇ ವೇಳೆಗೆ ಪರಿಸ್ಥಿತಿ ಹೀಗಿರುವ ವೇಳೆಗೆ ಕೈಲಾಸದಿಂದ ಪುಷ್ಪಕ ವಿಮಾನವೊಂದು ಬರುತ್ತಂತೆ. ಆ ಪುಷ್ಪಕದ ಒಳಗೆ ಚನ್ನನಂ ಕುಳ್ಳಿರಿಸಿ ಚೆನ್ನಯ್ಯನನ್ನ ಕೂರಿಸ್ಬಿಟ್ಟು ಇಂದುಧರನ್ ಆನಂದದಿಂದ ಒಲಿದು. ಇಂದುಧರ, ಇಂದು ಅಂತ ಅಂದ್ರೆ ಚಂದ್ರ ಅಂತ ಅರ್ಥ, ಶಶಿ ಅಂತ ಅರ್ಥ, ಧರ ಅಂತ ಅಂದ್ರೆ ಧರಿಸಿರುವಂತಹವನು, ಇಂದುಧರ ಅಂತ ಅಂದ್ರೆ ಶಿವ. ಯಾಕೆ ಅಂತ ಅಂದ್ರೆ ಚಂದ್ರನನ್ನ ಜಟೆಯಲ್ಲಿ ಧರಿಸಿರುವಂತಹವನು. ಆನಂದದಿಂದ ಒಲಿದು, ತುಂಬಾ ಸಡಗರದಿಂದ ಒಲಿದು ಕೈಲಾಸಮಂಪೊಕ್ಕು ಸಿಂಹಾಸನ ಮನೇರಿ, ತಾನು ಕೈಲಾಸಕ್ಕೆ ಬಂದ ನಂತರದ ಒಳಗೆ ಸಿಂಹಾಸನವನ್ನ ಏರಿ ತನ್ನ ಸಿಂಹಾಸನದ ಮೇಲೆ ಕುಳಿತುಕೊಂಡು ಶೈಲಜೆಗೆ ಚೆನ್ನನಂ ಸಂತೋಷದಿಂ ತೋರಿ. ಶೈಲಜೆ ಅಂತಂದ್ರೆ ಪಾರ್ವತಿ, ಪಾರ್ವತಿಗೆ ಚೆನ್ನಯ್ಯನನ್ನ ತುಂಬಾ ಪ್ರೀತಿಯಿಂದ ಸಂತೋಷದಿಂದ ತೋರಿಸ್ತಾ ಇದ್ದಾನಂತೆ. ಚೆನ್ನಂಗೆ ಗಣಪದವಿಯಂ ಕೊಟ್ಟು ರಾಗದಿಂ, ಚನ್ನನಿಗೆ ಆ ಗಣಪದವಿಯನ್ನ, ಗಣಗಳ ಒಡೆಯನ ಪದವಿಯನ್ನ ಕೊಟ್ಬಿಟ್ಟು ಆ ನಂತರದಲ್ಲಿ ರಾಗದಿಂ ಬಹಳ ಪ್ರೀತಿಯಿಂದ ಪನ್ನಗಾಭರಣನೊಪ್ಪಿದನ್ ಅಖಿಲ ಯೋಗದಿಂ. ಪನ್ನಗ ಅಂತ ಅಂದ್ರೆ ಹಾವು, ಆಭರಣ ಅಂತಂದ್ರೆ ಒಡವೆ, ಅಂದ್ರೆ ಹಾವನ್ನೇ ಒಡವೆಯ ರೀತಿಯಲ್ಲಿ ಸುತ್ತಿಕೊಂಡವನಾಗಿರೋದ್ರಿಂದ ಆತನನ್ನ ಪನ್ನಗಾಭರಣ ಅಂತ ಹೇಳಿ ಕರಿತೀವಿ. ಅಂತಹ ಪನ್ನಗಾಭರಣನಾಗಿರುವಂತಹ ಶಿವ ಅಖಿಲ ಯೋಗದಲ್ಲಿ ಯೋಗ ಪುರುಷನ ರೀತಿಯಲ್ಲಿ ಅದಕ್ಕೆ ತಕ್ಕ ಹಾಗೆ ಇದ್ರು, ಕೂತ್ರು ಅನ್ನುವಂತಹದ್ದನ್ನ, ಕೈಲಾಸದ ಒಳಗಿದ್ರು ಅನ್ನುವಂತಹದ್ದನ್ನ ಕವಿ ಹೇಳ್ತಾ ಇದ್ದಾನೆ. ಇಲ್ಲಿ ಸಂತೋಷ ಅನ್ನುವಂತಹ ಪದ ಇದೆ, ಅದರ ವ್ಯಾಕರಣಾಂಶ ತತ್ಸಮ ತದ್ಭವಕ್ಕೆ ಉದಾಹರಣೆ ಅದು. ಸಂತೋಷ, ಸಂತಸ, ಅದು ತದ್ಭವ ಪದ. ಹಾಗೆ ಗುಪ್ತಾರ್ಚನೆ ಅನ್ನುವಂತಹ ಪದ ಇದೆ ಅಲ್ಲಿ. ಗುಪ್ತ ಪ್ಲಸ್ ಅರ್ಚನೆ, ಗುಪ್ತಾರ್ಚನೆ, ಆ ಪದ ನೆನಪಿರ್ಬೇಕು. ಮೌನಿ ಅನ್ನುವಂತಹ ಪದಕ್ಕೆ ತತ್ಸಮ ರೂಪವನ್ನ ಬರಿಬೇಕು. ಮೌನಿ ಅನ್ನುವಂತಹದ್ದು ಅದ್ರ ತತ್ಸಮ ರೂಪ. ಇದಿಷ್ಟು ಇವತ್ತಿನ ತರಗತಿಯ ವಿಚಾರ. ಇನ್ನು ಉಳಿದ ವಿಚಾರಗಳು ಏನಿದೆ ಅದನ್ನ ಮುಂದಿನ ತರಗತಿಗಳಲ್ಲಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಧನ್ಯವಾದಗಳು.